ಭಾಗ್ಯಾಂಕ ಅಂದರೆ ಏನು ಹಾಗೂ ಭಾಗ್ಯಾಂಕವನ್ನು ಯಾವ ರೀತಿ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದು, ಈ ಒಂದು ಭಾಗ್ಯಾಂಕ ನಮಗೆ ಯಾವಾಗ ಏನನ್ನ ಪ್ರಭಾವವನ್ನು ಬೀರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. Welcome back to Golden Lifestyle. ನನ್ನ ಹೆಸರು ಆಶಾ ಅಂತೇಳಿ. I'm a certified numerologist and vastu expert, seven chakra healer ಹಾಗೂ ಮನಿ ಮೈಂಡ್ಸೆಟ್ ಕೋಚ್. ನಂಬರ್ಸ್ಗಳ ಬಗ್ಗೆ ನಾವು ಯಾಕೆ ಇನ್ಫಾರ್ಮೇಷನ್ಸ್ನ ತಿಳ್ಕೊಂಡಿರಬೇಕು ಅಂತಂದರೆ, ಪ್ರತಿಯೊಂದು ನಂಬರು ಅದರದೇ ಆದಂಥ ಗುಣಗಳು, ಸ್ವಭಾವವನ್ನು ಹೊಂದಿರುತ್ತೆ ಹಾಗೂ ಒಂದು ನಂಬರು ಅದರದೇ ಆದಂಥ ಗ್ರಹವನ್ನು ಕೂಡ ರೂಲ್ ಮಾಡ್ತಾ ಇರುತ್ತೆ. ಈ ಗ್ರಹ ಯಾವ ವ್ಯಕ್ತಿತ್ವ, ಯಾವ ಸ್ವಭಾವದ ಗ್ರಹ ಅನ್ನೋದನ್ನು ನಾವು ತಿಳ್ಕೊಂಡಾಗ ನಾವು ನಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ಅಥವಾ ನಮ್ಮ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳು ಸ್ವಭಾವ ಹಾಗೂ ಗುಣಗಳ ಬಗ್ಗೆ ನಾವು ತಿಳ್ಕೊಂಡಂಗಾಗತ್ತೆ. ಇದರಿಂದ ನಾವು ಒಬ್ಬ ವ್ಯಕ್ತಿನ ಇನ್ನೂ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಆ ವ್ಯಕ್ತಿಯ ಜೊತೆ ಯಾವ ರೀತಿ ನಮ್ಮ ವ್ಯವಹಾರನ ಇಟ್ಕೋಬೇಕು ಅಥವಾ ನಮ್ಮ ಸಂಬಂಧವನ್ನು ಯಾವ ರೀತಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿನ ಸಿಗ್ತಾ ಹೋಗುತ್ತೆ. ಇದರಿಂದ ನಾವು ಇನ್ನೂ ಉತ್ತಮ ರೀತಿಯಲ್ಲಿ ಆ ವ್ಯಕ್ತಿಯ ಜೊತೆ ನಾವು ವ್ಯವಹರಿಸೋದಾಗಿರ್ಬೋದು ಅಥವಾ ನಮ್ಮ ರಿಲೇಷನ್ಶಿಪ್ನ ಉತ್ತಮ ರೀತಿಯಲ್ಲಿ ಇಟ್ಕೊಳ್ತಾ ಹೋಗ್ಬೋದು. ಭಾಗ್ಯಾಂಕ ನಮ್ಮ ಲೈಫಿನ ಉದ್ದೇಶ ಹಾಗೂ ಕಾರಣವನ್ನು ಸೂಚಿಸ್ತಾ ಇರುತ್ತೆ. ಭಾಗ್ಯಾಂಕವನ್ನು ಯಾವ ರೀತಿ ಕೂಡಿಸೋದು ಅಂದರೆ, ನಮ್ಮ ಹುಟ್ಟಿದ ದಿನಾಂಕ, ತಿಂಗಳು, ವರ್ಷವನ್ನು ಸಂಪೂರ್ಣವಾಗಿ ಕೂಡಿಸಿದಾಗ ಬರುವಂಥ ನಂಬರ್ನ ನಾವು ಡೆಸ್ಟಿನಿ ನಂಬರ್ ಅಥವಾ ಭಾಗ್ಯಾಂಕ ಅಂತ ಕರಿತೀವಿ. ಇದು ನಮ್ಮ ಜೀವನದ ಉದ್ದೇಶವನ್ನು ಅಥವಾ ಗುರಿಯನ್ನು ಅಥವಾ ಕಾರಣವನ್ನು ಸೂಚಿಸುವಂತಹ ನಂಬರ್ ಆಗಿರುತ್ತೆ. ಈ ಒಂದು ನಂಬರು ಮನುಷ್ಯನ ಮೂವತ್ತೈದು ವರ್ಷದ ನಂತರ ಈ ನಂಬರ್ನ ಪ್ರಭಾವ ಬೀರ್ತಾ ಇರುತ್ತೆ. ಪ್ರತಿಯೊಬ್ಬರದು ಈಗ ಆಲ್ರೆಡಿ ನಾನು ತಿಳಿಸಿದ ಹಾಗೆ ಮೂಲ ಅಂಕ ಹಾಗೂ ಭಾಗ್ಯಾಂಕ ಎರಡು ಬೇರೆ ಬೇರೆಯಾಗಿರುತ್ತೆ. ಸೊ ಆವಾಗ ಮೂಲ ಅಂಕ ಅನ್ನೋದು ಮೂವತ್ತೈದು ವರ್ಷದವರೆಗೂ ಅವ್ರಿಗೆ ಅದರ ಪ್ರಭಾವ ಬೀರ್ತಾ ಇರುತ್ತೆ. ಸೊ ಈ ಭಾಗ್ಯಾಂಕ ಅನ್ನೋದು ಯಾರಿಗೆಲ್ಲ ಮೂವತ್ತೈದು ಮೂವತ್ತೈದು ವರ್ಷದ ನಂತರ ಅವರಿಗೆ ಈ ಭಾಗ್ಯಾಂಕ ಅನ್ನೋದು ಅರವತ್ತರಿಂದ ಎಂಬತ್ತು ಪರ್ಸೆಂಟ್ ಈ ನಂಬರ್ನ ಪ್ರಭಾವ ಅವ್ರ ಮೇಲೆ ಬೀರ್ತಾ ಇರುತ್ತೆ. ಇದರಿಂದ ನಮ್ಮ ಜೀವನದ ಉದ್ದೇಶ ಹಾಗೂ ಕಾರಣವನ್ನು ಏನು ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗ್ಬೋದು. ಭಾಗ್ಯಾಂಕ ಡೆಸ್ಟಿನಿ ನಂಬರ್ ನಮ್ಮ ಲೈಫಿನ ಉದ್ದೇಶ ಹಾಗೂ ಕಾರಣವನ್ನು ಸೂಚಿಸುವಂಥ ನಂಬರ್ ಆಗಿರುತ್ತೆ. ಪ್ರತಿ ವ್ಯಕ್ತಿ ಅವನ ಹುಟ್ಟಿನ ಉದ್ದೇಶ ಏನು ಹಾಗೂ ಕಾರಣ ಏನು ಅನ್ನೋದನ್ನು ಈ ನಂಬರ್ ತೋರಿಸ್ಕೊಡ್ತಾ ಇರುತ್ತೆ.